ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು manjunath madihalli. ಪ್ರಿಯ ವೀಕ್ಷಕರೇ, ಮೊನ್ನೆ ಗ್ಯಾಂಗ್ ವಾರ್ ಅಂತ ಒಂದು ವಿಡಿಯೋನ ನಿಮಗೆ ಪ್ರೆಸೆಂಟ್ ಮಾಡಿದ್ದೆ. ಈಗ ನಾನು ಮತ್ತೊಂದು ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಈ ಒಂದು ಹುಬ್ಳಿಯಲ್ಲಿ ಈ ಗ್ಯಾಂಗು, ಆಮೇಲೆ ಈ ಏರಿಯಾ, ಇಲ್ಲಿ ಇವ್ರದೇ ನಡೆಯುತ್ತೆ, ಇಲ್ಲಿ ಇವ್ರದ್ದು ನಡೆಯುತ್ತೆ ಅನ್ನೋದು ಸಿಕ್ಕಾಪಟ್ಟೆ ಜನಗಳ ಬಾಯಲ್ಲಿ ನಾನು ಈ ಮಾತನ್ನ ಕೇಳ್ಪಟ್ಟಿದ್ದೀನಿ. ಇದನ್ನು ನಾನು ಆಮೇಲೆ ಮಾತಾಡ್ತೀನಿ. ಈಗ ನಮ್ಮ ಅವಳಿ ನಗರದಲ್ಲಿ ಪ್ರತಿಯೊಂದು ನಡೀತಾ ಇದೆ. ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಏನೇನಿದಾವೋ ಎಲ್ಲವೂ ರಾಜಾರೋಷವಾಗಿ ನಡೀತಾ ಇದೆ. ಅದರಲ್ಲಿ ಮರಳು ಮಾಫಿಯಾ ಇರ್ಬೋದು, ಲ್ಯಾಂಡ್ ಮಾಫಿಯಾ ಇರ್ಬೋದು, ಮೆಡಿಕಲ್ ಮಾಫಿಯಾ ಇರ್ಬೋದು. ಮಹಾನಗರ ಪಾಲಿಕೆ ಕಚೇರಿಯಲ್ಲಂತೂ ನೀವು ಕೇಳಂಗಿಲ್ಲ, ಹೇಳಂಗಿಲ್ಲ, ಯಾರೂ ಅವ್ರು ಹೇಳಲ್ಲ, ಕೇಳಲ್ಲ. ವಿಪರೀತ ಭ್ರಷ್ಟಾಚಾರ ನಡೀತಾ ಇದೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಕಚೇರಿ ಒಳಗಡೆ ಎಷ್ಟು ಇಲಾಖೆಗಳಿದಾವೆ, ಪ್ರತಿಯೊಂದು ಇಲಾಖೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಏನು ಸರ್ಕಾರಿ ನೌಕರಿ ಮಾಡ್ತಾನೆ, ದುಡ್ಡು ತಗೊಂಡೇ ಕೆಲಸ ಮಾಡೋದು. ಜನನ ಮರಣ ಪತ್ರದಿಂದ ಹಿಡ್ಕೊಂಡು ಬಿಲ್ಡಿಂಗ್ ಕಟ್ಟಡದ ಪರ್ಮಿಷನ್ ಏನ್ ತಗೊಳ್ತಾರೆ ಅಲ್ಲಿವರೆಗೂ ಪ್ರತಿಯೊಂದು ಇಲಾಖೆಯಲ್ಲೂ ದುಡ್ಡು ಕೊಟ್ರೆ ಕೆಲಸ ಆಗುತ್ತೆ. ಇದನ್ನ ಯಾರು ಸುದ್ದಿ ಮಾಡಲ್ಲ, ಇದನ್ನ ಯಾರು ಮಾತಾಡೋದಿಲ್ಲ, ಇದನ್ನ ಯಾರು ಪ್ರತಿಭಟಿಸೋದಿಲ್ಲ. ಜನಗಳಿಗೆ ಕೆಲಸ ಆಗಬೇಕು, ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟು ತಮ್ಮ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತಾರೆ. ಎಲ್ಲಂದ್ರೆ ಅಲ್ಲಿ ಪಾರ್ಕಿಂಗ್ ಟೆಂಡರ್ಗಳು, ರೋಡೇ ಇಲ್ಲ, ಪಾರ್ಕಿಂಗ್ ಟೆಂಡರ್ಗಳಿಗೆ ಕಡಿಮೆ ಇಲ್ಲ. ಇನ್ನು ಶಾಲೆಗಳು ತಗೊಳ್ಳಿ, ಸಿಕ್ಕಾಪಟ್ಟೆ ಶಾಲೆಗಳಾಗಿದ್ದಾವೆ. ಆಡ್ಲಿಕ್ಕೆ ಮಕ್ಕಳಿಗೆ ಗ್ರೌಂಡ್ ಇಲ್ಲ, ಮಕ್ಕಳಿಗೆ ಸರಿಯಾಗಿ ಸೇಫ್ಟಿ ಇಲ್ಲ. ಎಷ್ಟೊಂದು ಸ್ಕೂಲ್ಗಳು ಇವತ್ತು ಏನೊಂದು ಕಾನೂನು ಚೌಕಟ್ಟಿನಲ್ಲಿರಬೇಕೋ ಅದೆಲ್ಲವನ್ನೂ ಮೀರಿ ಇವತ್ತು ಸ್ಕೂಲ್ಗಳು ತಲೆ ಎತ್ತಿ ನಿಂತಿವೆ. ಆಮೇಲೆ ಸೆಟ್ ಬ್ಯಾಕ್ ಬಿಡದೆ ಸೆಟ್ ಬ್ಯಾಕ್ ಬಿಡದೆ ಕಟ್ಟಿರೋ ಕಟ್ಟಡಗಳು ಎಷ್ಟೋ ಇದಾವೆ ಹುಬ್ಳಿ ಧಾರವಾಡದಲ್ಲಿ, ಯಾರೂ ಅದನ್ನ ತಿರುಗಿಯೂ ನೋಡ್ತಾ ಇಲ್ಲ. ಆಮೇಲೆ ರೆಸಿಡೆನ್ಸಿಯಲ್ ಏರಿಯಾದಲ್ಲಿ ಪಿ ಜಿಗಳಿದಾವೆ, ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಹೀಗೆ ಅಲ್ಲಲ್ಲಿ ಬೇರೆ ಬೇರೆ ಒಂದು ರೆಸಿಡೆನ್ಸಿಯಲ್ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಪಿ ಜಿಗಳು ತಲೆ ಎತ್ತಿ ನಿಂತಿವೆ. ಇದನ್ನ ಯಾರು ಕೇಳೋದಿಲ್ಲ. ಜೊತೆಗೆ ವಿಪರೀತ ಬಡ್ಡಿ ದಂಧೆ, ಜೊತೆಗೆ ಇಸ್ಪೆಟ್ ಕ್ಲಬ್ಗಳು, ಅದರ ಜೊತೆಗೆ ಸ್ಪಾಗಳು. ಆ ಸ್ಪಾಗಳಲ್ಲಿ ನಡೀಬಾರ್ದೆಲ್ಲ ನಡೆಯುತ್ತೆ. ಮಾತಾಡಿದ್ರೆ ತಿಂಗಳಿಗೆ ಇಷ್ಟು ಕೊಡ್ತೀವಿ, ತಿಂಗಳಿಗೆ ಅಷ್ಟು ಕೊಡ್ತೀವಿ, ಇದನ್ನ ತಡೆಯೋಕೆ ಯಾರಿಂದನೂ ಆಗೋದಿಲ್ಲ, ಇದನ್ನ ಮುಚ್ಚೋಕೆ ಯಾರಿಂದನೂ ಆಗೋದಿಲ್ಲ, ನಾವು ನಡೆಸ್ತೀವಿ ಅಂತ ರಾಜಾರೋಷವಾಗಿ ಮಾತಾಡ್ತಾರೆ. ಮಟಕ ಇನ್ನೂ ಚಾಲ್ತಿಯಲ್ಲಿದೆ. ಹುಬ್ಬಳ್ಳಿಯ ಸುತ್ತಮುತ್ತಲೂ ಹಳ್ಳಿಗಳೇನಿದಾವೆ, ಆ ಎಲ್ಲ ಹಳ್ಳಿಗಳಲ್ಲಿ ರಾಜಾರೋಷವಾಗಿ ಒಂದು ಟ್ವೆಂಟಿ ಬೈ ಟ್ವೆಂಟಿ ರೂಮಲ್ಲಿ ಮಟ್ಕ ಬರ್ಕೋತಾರೆ. ಇದನ್ನು ಯಾರು ಕೇಳೋದಿಲ್ಲ. ಡಬ್ಬ ಅಂಗಡಿಗಳಲ್ಲಿ ಸರಾಯಿ ಮಾರ್ತಾರೆ.
ಧಾಬಾಗಳಲ್ಲಿ ಸರಾಯಿ ಮಾರ್ತಾರೆ. ಅಬಕಾರಿ ಇಲಾಖೆಯವರು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ, ಸಿಕ್ಕಾಪಟ್ಟೆ ಮೇಯ್ತಾ ಇದ್ದಾರೆ ಅಂತ ಹೇಳಿದ್ರು ಅಡ್ಡಿಲ್ಲ. ಸೊ ಹಾಗಾಗಿ ಈ ಅವಳಿ ನಗರದಲ್ಲಿ ನಡೀತಕ್ಕಂಥ ಇವೇನು ಕಾನೂನು ಬಾಹಿರ ಚಟುವಟಿಕೆಗಳು ಏನಿದಾವೆ, ರೌಡಿಸಮ್ ನಡೀತಾ ಇರುತ್ತೆ, ಬಡ್ಡಿ ವ್ಯವಹಾರ ನಡೀತಾ ಇರುತ್ತೆ, ಕ್ರಿಕೆಟ್ ಬೆಟ್ಟಿಂಗ್ ನಡೀತಾ ಇರುತ್ತೆ, ಇಸ್ಪಿಟ್ ಅಡ್ಡೆಗಳು ಚಾಲ್ತಿಯಲ್ಲಿದೆ. ಸೊ ಎಲ್ಲವೂ ನಡೀತಾ ಇದೆ. ಇದನ್ನ ಕೇಳ ಹೇಳೋರು ಇಲ್ಲ, ಇದನ್ನ ಕೇಳೋರು ಇಲ್ಲ. ಇನ್ನ ಎಲ್ಲಕ್ಕಿಂತ ಹೆಚ್ಚಾಗಿ ಮಹಾನಗರ ಪಾಲಿಕೆಯಲ್ಲಿರ್ತಕ್ಕಂಥ ಭ್ರಷ್ಟ ಸರ್ಕಾರಿ ನೌಕರರು, ಇವ್ರಿಗೆ ದುಡ್ಡು ಬೇಕು, ದುಡ್ಡು ಡೀಲ್ ಮಾಡ್ಕೋಬೇಕು ಅಂದ್ರೆ ಎದುರುಗಡೆ ಒಂದು ಸ್ವಾತಿ ಅಂತ ಹೋಟ್ಲ್ ಇದೆ, ಅಲ್ಲಿ ಬಂದು ಕೂತ್ಕೊಂಡು ತಮ್ಮ ಡೀಲ್ಗಳನ್ನ ಮುಗಿಸ್ಕೊಂಡು ಬೆಳಿಗ್ಗೆ ಖಾಲಿ ಜೇಬಲ್ಲಿ ಬಂದ್ರೆ ಸಂಜೆವರೆಗೂ ಅವನು ಜೇಬ್ ತುಂಬ ದುಡ್ಡು ತುಂಬಿಕೊಂಡು ಹೋಗ್ತಾನೆ. ಎಲ್ಲವೂ ಕಣ್ಣೆದುರುಗಡೆ ನಡೀತಾ ಇದೆ. ಇದನ್ನ ಪ್ರತಿಭಟಿಸ್ತಕ್ಕಂಥ ಕೆಲಸವನ್ನ ಯಾರೂ ಮಾಡ್ತಿಲ್ಲ. ಇನ್ನು ರೈಲ್ವೆ ನಿಲ್ದಾಣಗಳಲ್ಲಿ ಈ ಕಾರ್ಗಳು ಪಾರ್ಕಿಂಗ್ ಇರ್ಬೋದು ಅಥವಾ ಬೈಕ್ ಪಾರ್ಕಿಂಗ್ ಇರ್ಬೋದು, ಯಾರಾದರೂ ಊರಿಗೆ ಹೊರಟ್ರೆ ಒಂದೆರಡು ದಿವಸಕ್ಕೆ ಅಲ್ಲಿ ಕಾರು ಅಥವಾ ತಮ್ಮ ಬೈಕ್ಗಳನ್ನ ನಿಲ್ಲಿಸ್ಕೊಂಡು ಹೋಗ್ತಾರೆ. ವಾಪಸ್ ಬಂದ ತಕ್ಷಣ ಅವರವರ ವಾಹನಗಳನ್ನ ಅವ್ರು ತೆಗೆದುಕೊಂಡು ಹೋಗ್ತಾರೆ. ಅಲ್ಲಿಯೂ ಕೂಡ ದಿನಕ್ಕೆ ಐವತ್ತು ರೂಪಾಯಿಯೋ ಅಥವಾ ನೂರು ರೂಪಾಯಿ ಅಂದ್ರೂ ಅಡ್ಡಿಲ್ಲ, ಐನೂರು ರೂಪಾಯಿ, ಎಂಟುನೂರು ಕೊಡಿ, ಸಾವಿರ ಕೊಡಿ ಅಂತ ದಬ್ಬಾಳಿಕೆ ಮಾಡಿ ಅಲ್ಲಿ ಬರ್ತಕ್ಕಂಥ ಪ್ಯಾಸೆಂಜರ್ ಕಡೆಯಿಂದ ಹಣ ಸುಲಿಗೆ ಮಾಡ್ತಾ ಇದ್ದಾರೆ. ಇದನ್ನು ಯಾರು ಕೇಳೋದಿಲ್ಲ. ಇಷ್ಟೆಲ್ಲವೂ ಏನ್ ನಡೀತಾ ಇದೆ, ಈ ಎಲ್ಲ ವಿಷಯಗಳನ್ನ ಒಂದೊಂದೇ ಇಲಾಖೆಗಳಿರ್ಬೋದು, ಇದನ್ನ ಮುಂದಿನ ದಿನಗಳಲ್ಲಿ ಈ ಒಂದು ಬಿಲ್ಡಿಂಗ್ ಪರ್ಮಿಷನ್ಗೆ ಎಷ್ಟು ದುಡ್ಡು ತಗೊಳ್ತಾರೆ, ಜನನ ಮರಣ ಪತ್ರ ಕೊಡ್ಲಿಕ್ಕೆ ಎಷ್ಟು ಹಣ ತಗೊಳ್ತಾರೆ, ಒಂದು ಉತ್ತಾರ ಇಮಿಡಿಯೇಟ್ ಆಗಿ ಬೇಕು ಅನ್ನೋ ತೆಗೆಸ್ಕೊಡ್ಲಿಕ್ಕೆ ಎಷ್ಟು ಹಣ ತಗೊಳ್ತಾರೆ, ಎಲ್ಲವನ್ನು ನಿಮ್ಮ ಮುಂದೆ ಬಿಚ್ಚಿಡ್ತಕ್ಕಂಥ ಪ್ರಯತ್ನವನ್ನ ನಮ್ಮ ತಂಡ ಮಾಡುತ್ತೆ. ಈಗಾಗಲೇ ಕಾರ್ಯದಲ್ಲಿ ನಿರತರಾಗಿದ್ದಾರೆ. ಸೊ ಆದಷ್ಟು ಬೇಗ ಎಲ್ಲ ಇಲಾಖೆಗಳ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಡಿಸಿಡ್ಲಿಕ್ಕೆ ನಾನು ನಾವು ರೆಡಿಯಾಗಿದ್ದೀವಿ. ಆದಷ್ಟು ಬೇಗ ಬರ್ತೀವಿ. ನಮಸ್ತೆ.